ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯ ಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ ವಿಭಿನ್ನ, ವಿಶಿಷ್ಟ, ಅಪರೂಪದ ಮತ್ತು ಜೀವನಕ್ಕೆ ಬೆಳಕಾಗಬಲ್ಲಂತಹ, ದಾರಿದೀಪವಾಗಬಲ್ಲಂತಹ ಈ ನೇರ ಪ್ರಸಾರದ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ, ಸುಸ್ವಾಗತ. ಈ ನೇರ ಪ್ರಸಾರದ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಕಾರ್ತಿಕ ಮಾಸದ ವಿಶೇಷ ಸಂಚಿಕೆಯನ್ನ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಈಗಲೇ ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ನಮ್ಮ ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕೆ ಅಂತಂದ್ರೆ ನಾವು ಪ್ರತಿ ತಿಂಗಳು ಕೊನೆಗೆ ಗಿವ್ ಅವೇ ಪ್ರೈಸ್ ಅನ್ನ ಅನೌನ್ಸ್ ಮಾಡ್ತೀವಿ. ಯಾರೆಲ್ಲ ವೀಕ್ಷಕರು ಈ ವಿಡಿಯೋ ಕೆಳಗಡೆ ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿರ್ತಾರೋ ಅಂತಹ ವೀಕ್ಷಕರುಗಳನ್ನ ಗುರುತಿಸಿ ರ್ಯಾಂಡಮ್ ಆಗಿ ಲಕ್ಕಿ ಡ್ರಾದಲ್ಲಿ ಅವರ ಹೆಸರುಗಳನ್ನ ಹಾಕಿ ಐದು ವೀಕ್ಷಕರುಗಳ ಹೆಸರನ್ನ ಅನೌನ್ಸ್ ಮಾಡ್ತೀವಿ. ಮೊದಲನೆಯ ವೀಕ್ಷಕರು ಮೊಬೈಲ್ ಫೋನ್ ಗೆದ್ದಿರ್ತಾರೆ. ಇನ್ನುಳಿದ ನಾಲ್ಕು ವೀಕ್ಷಕರು ಅತಿ ಬೆಲೆ ಬಾಳುವಂತಹ ಲಕ್ಷ್ಮೀ ಆಕರ್ಷಣೆಯ ಬೇರನ್ನ ಗೆದ್ದಿರ್ತಾರೆ. ಹಾಗಾಗಿ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹೊಸ ವೀಕ್ಷಕರಾಗಿದ್ರೆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಈ ವಿಡಿಯೋಗೆ ಲೈಕ್ ಕೊಟ್ಟು ಈ ಈ ಲೈವ್ ಪ್ರಸಾರ ಆದ ನಂತರ ಎಲ್ರಿಗೂ ಶೇರ್ ಮಾಡಿ. ಎಲ್ಲರ ಬೆಳಕಿನಲ್ಲೂ ಎಲ್ಲರ ಬಾಳಿನಲ್ಲೂ ಬೆಳಕು ತರೋದಕ್ಕೆ ಸಹಾಯ ಮಾಡಿ. ಎಲ್ರಿಗೂ ಒಳ್ಳೇದಾಗಬೇಕು ಅನ್ನೋದು ಈ ವಾಹಿನಿಯ ಮತ್ತು ನನ್ನ ಉದ್ದೇಶ. ವೀಕ್ಷಕರೇ, ಈ ಒಂದು ವಿಶೇಷ ಕಾರ್ತಿಕ ಮಾಸದ ಸಂದರ್ಭದಲ್ಲಿ ನಾನೊಂದು ಗಿಡ ಹೇಳ್ತೀನಿ. ಆ ಗಿಡದ ಕೆಳಗೆ ದೀಪ ಬೆಳಗಿಸಿ ನಾನು ಹೇಳಿದ ಮತ್ತು ಒಂದು ತಿಲಕವನ್ನ ಹಣೆಗೆ ಹಚ್ಕೋಬೇಕಾಗತ್ತೆ. ತಿಲಕ ತಿಲಕ ಅಂದ್ರೆ ನೋಡಿರ್ತೀರಲ್ಲ, ಜಸ್ಟ್ ಬೊಟ್ಟಿಡೋದಲ್ಲ, ಅದು ಉದ್ದ ಈ ಹೆಬ್ಬೆರಳಿಂದ ಇಟ್ಕೋಬೇಕು. ಹಣೆಗೆ ತಿಲಕವನ್ನ ಉದ್ದವಾಗಿ ಇಟ್ಕೋಬೇಕು. ಈ ಸಿನಿಮಾಗಳಲ್ಲಿ ನೀವೆಲ್ಲ ನೋಡ್ತಾ ಇರ್ತೀರಾ, ಹಳೆ ಸಿನಿಮಾಗಳಲ್ಲಿ ರಾಜರು ಅವರೆಲ್ಲ ಯುದ್ಧಕ್ಕೆ ಹೋಗ್ಬೇಕಾದ್ರೆ ಮನೆಯಿಂದ ಅವರ ತಾಯಿ ಅಥವಾ ಹೆಂಡತಿ ಯುದ್ಧಕ್ಕೆ ಕಳಿಸ್ಬೇಕಾದ್ರೆ ಈ ತರ ವಿಜಯ ತಿಲಕವನ್ನ ಇಟ್ಟು ಕಳಿಸ್ತಾ ಇದ್ರು. ಇಲ್ಲಿಂದ ಸ್ಟಾರ್ಟ್ ಆಗತ್ತೆ, ಮೇಲಿನವರೆಗೂ ಬರುತ್ತೆ ತಿಲಕ. ಆ ರೀತಿಯ ಒಂದು ತಿಲಕವನ್ನು ಇಡಬೇಕು. ಒಂದು ಕೇಳಿದ್ದನ್ನ ಕೊಡುವಂತಹ ದೀಪ, ಅದರ ಬಗ್ಗೆ ರಹಸ್ಯ ಹೇಳ್ತೀನಿ. ಆ ಕಾರ್ತಿಕ ಮಾಸದಲ್ಲಿ ವಿಶೇಷವಾಗಿ ದೀಪ, ಎಷ್ಟು ಹೆಚ್ಚು ದೀಪ ಬೆಳಗ್ತೀವೋ ಅಷ್ಟು ಮುಂದೆ ಬರುವಂತಹ ಒಂದು ವರ್ಷ ನಮ್ಮ ಜೀವನದಲ್ಲಿ ಬೆಳಕಿರುತ್ತೆ. ಅಂಧಕಾರ, ಕತ್ತಲೆ, ಆ ಒಂದು ನೆಗೆಟಿವಿಟಿ ಎಲ್ಲ ಹೊರಟೋಗುತ್ತೆ. ಹಾಗಾಗಿ ಆ ರಹಸ್ಯದ ದೀಪವನ್ನ ಹೆಂಗ್ ಬೆಳಗಬೇಕು, ಆ ಹಣೆಗೆ ಇಟ್ಟುಕೊಳ್ಳುವಂತಹ ತಿಲಕವಾದ್ರೂ ಯಾವುದು, ಅದರ ರಹಸ್ಯವನ್ನ ನಾನು ಹೇಳ್ಕೊಡ್ತೀನಿ. ರೆಮಿಡಿ ಬಗ್ಗೆ ಹೇಳೋದಾದ್ರೆ, ಕಾರ್ತಿಕ ಮಾಸವನ್ನ ಯಾಕೆ ನಾವು ಅತ್ಯಂತ ಪವಿತ್ರ ಮಂಗಳಕರ ಮಾಸ ಅಂತ ಹೇಳ್ತೀವಿ? ನೋಡಿ, ಜೀವನದಲ್ಲಿ ಸಾಕಷ್ಟು ಸಮಸ್ಯೆಗಳಿರುತ್ತೆ. ಕೆಲವೊಂದನ್ನ ಹೇಳ್ಕೋಬಹುದು, ಇನ್ನು ಕೆಲವೊಂದನ್ನ ಮನಸ್ಸಿನಲ್ಲಿಯೇ ಇಟ್ಟುಕೊಂಡು ಒಂಥರ ಬೆಂಕಿ ತರ ಸುಡ್ತಾ ಇರುತ್ತೆ. ಸಮಸ್ಯೆ ಎಂಥದ್ದೇ ಕಠಿಣವಾಗಿರ್ಲಿ, ಎಷ್ಟೇ ಜಟಿಲವಾಗಿರ್ಲಿ, ಕಾರ್ತಿಕ ಮಾಸದಲ್ಲಿ ಕಳ್ಕೋಬಹುದಂತೆ. ಯಾ ಯಾವ ರೀತಿ? ಒಂದು ದೀಪ, ಒಂದು ದೀಪ ನಮ್ಮ ಸಹಾಯಕ್ಕೆ ಬರುತ್ತೆ. ಅದರ ಬಗ್ಗೆ ಹೇಳ್ಕೊಡ್ತೀನಿ. ಮಕ್ಕಳಿಗೆ ಪಾಪ ಮದುವೆ ಸೆಟ್ ಆಗಿರೋದಿಲ್ಲ, ಅಥವಾ ಮದುವೆ ಸೆಟ್ ಆಗಿದ್ರು ಮುರಿದು ಬೀಳ್ತಾ ಇರುತ್ತೆ, ಇನ್ನೇನು ಎಂಗೇಜ್ಮೆಂಟಿಗೆ ಬರುತ್ತೆ, ಕ್ಯಾನ್ಸಲ್ ಆಗುತ್ತೆ, ಅಥವಾ ಎಂಗೇಜ್ಮೆಂಟ್ ಆದ್ಮೇಲೆ ಕ್ಯಾನ್ಸಲ್ ಆಗುತ್ತೆ. ಕೆಲವೊಂದು ಮದುವೆ ಆಗಿ ಡೈವರ್ಸ್ ಆಗುತ್ತೆ. ಮಕ್ಕಳು ಎಜುಕೇಶನ್ ಮಾಡಿ ಮನೇಲಿ ಕೂತಿರ್ತಾರೆ, ಕೆಲಸ ಸಿಗ್ತಾ ಇರೋದಿಲ್ಲ. ತುಂಬಾ ಬ್ರಿಲಿಯಂಟ್ ಆಗಿರ್ತಾರೆ, ಒಳ್ಳೆ ಮಾರ್ಕ್ಸ್ ತಗೊಂಡಿರ್ತಾರೆ, ಒಳ್ಳೆಯ ವಿದ್ಯಾರ್ಹತೆ ಇರುತ್ತೆ, ಕೆಲ್ಸಕ್ಕೆ ಹೋಗ್ತಾರೆ, ಇಂಟರ್ವ್ಯೂ ಅಲ್ಲಿ ಫೇಲ್ ಆಗಿ ಬರ್ತಾರೆ. ಯಾಕೆ? ತುಂಬಾ ಜಟಿಲವಾಗಿರುತ್ತೆ. ವಿದ್ಯಾರ್ಹತೆ ಇಲ್ವಾ? ಇದೆ, ಒಳ್ಳೆ ಎಜುಕೇಶನ್ ಇದೆ, ಒಳ್ಳೆ ಮಾರ್ಕ್ಸ್ ತಗೊಂಡಿದ್ದಾರೆ, ಯಾಕೆ ಕೆಲಸ ಸಿಗ್ತಾ ಇಲ್ಲ? ಆಮೇಲೆ ತುಂಬಾ ನೀವು ಕಷ್ಟಪಟ್ಟು ಕೆಲಸ ಮಾಡ ಮಾಡೋಣ ಅಂತ ರೆಡಿ ಇರ್ತೀರಿ, ಆ ಕೆಲಸದಲ್ಲಿ ಯಶಸ್ಸು ಸಿಗ್ತಾ ಇರೋದಿಲ್ಲ. ಅಡೆತಡೆ, ವಿಘ್ನಗಳು, ಕೆಟ್ಟ ಕಣ್ಣು ದೃಷ್ಟಿ, ಮತ್ತೊಂದು ದೋಷ, ಏನೇನೋ ಸಮಸ್ಯೆಗಳಿರುತ್ತೆ. ಆ ಎಲ್ಲ ಸಮಸ್ಯೆಯನ್ನ ಹೊಡೆದಾಕೋದು ಕಾರ್ತಿಕ ಮಾಸದಲ್ಲಿ ಒಂದು ದೀಪ. ಆ ದೀಪದ ಬಗ್ಗೆ ಹೇಳ್ತೀನಿ ಕೇಳಿ. ಕಾರ್ತಿಕ ಮಾಸವನ್ನು ಅತ್ಯಂತ ಮಂಗಳಕರ ಪವಿತ್ರ ಮಾಸ ಅಂತ ಹೇಳ್ತಾರೆ. ದೀಪಾವಳಿಯಿಂದ ಪ್ರಾರಂಭವಾಗುವಂತ ಈ ಮಾಸ ಕಾರ್ತಿಕ ಅಮಾವಾಸ್ಯೆಗೆ ಎಂಡ್ ಆಗತ್ತೆ. ಈ ತಿಂಗಳ ಇನ್ನೊಂದು ಮಹತ್ವ ಏನಪ್ಪಾ ಅಂದ್ರೆ, ಈಶ್ವರ ಮತ್ತು ವಿಷ್ಣು ಜೊತೆಗಿರ್ತಾರೆ ಅಂತ ಹೇಳೋದ್ರಿಂದ, ಅಂದ್ರೆ ಆ ಶಕ್ತಿಗಳ ಒಂದು ವಿಶೇಷ ಆಶೀರ್ವಾದ ಶಿವ ಮತ್ತು ವಿಷ್ಣುವಿನ ಜೊತೆಗಿರುವುದರಿಂದ ಈ ಮಾಸವನ್ನ ಪುರುಷೋತ್ತಮ ಮಾಸ ಅಂತ ಹೇಳ್ತಾರೆ. ಹಾಗಾಗಿ ತುಂಬಾ ಪವರ್ ಇರುತ್ತೆ ಈ ತಿಂಗಳಲ್ಲಿ. ಎಷ್ಟು ಈಶ್ವರನ ಆರಾಧನೆ, ಮಹಾವಿಷ್ಣುವಿನ ಆರಾಧನೆ, ಲಕ್ಷ್ಮಿಯ ಆರಾಧನೆ, ತುಳಸಿಯ ಆರಾಧನೆ ತುಂಬಾ ನಿಮಗೆ ಪವರ್ ಕೊಡುತ್ತೆ. ಸೋಮವಾರ, ಕಾರ್ತಿಕ ಮಾಸದಲ್ಲಿ ಸೋಮವಾರ, ಕಾರ್ತಿಕ ಏಕಾದಶಿ, ಕಾರ್ತಿಕ ಹುಣ್ಣಿಮೆ ಉಪವಾಸವನ್ನ ಮಾಡ್ತಾರೆ, ಜೊತೆಗೆ ವಿಶೇಷ ರೆಮಿಡಿಯನ್ನ ಮಾಡ್ಕೋತಾರೆ. ಅದ್ರ ಬಗ್ಗೆ ನಾನು ಹೇಳ್ತೀನಿ. ತುಂಬಾ ಅಂದ್ರೆ ತುಂಬಾ ಹಬ್ಬಗಳು ಬರ್ಲಿಕ್ಕಿದೆ. ಕಾರ್ತಿಕ ಪೌರ್ಣಮಿ ಬರುತ್ತೆ, ಕಾರ್ತಿಕ ಅಮಾವಾಸ್ಯೆ ಬರುತ್ತೆ, ಸಾಕಷ್ಟು ಹಬ್ಬಗಳಿದೆ. ಒಂದೊಂದು ರೆಮಿಡಿಯನ್ನ ಹೇಳ್ತಾ ಹೋಗ್ತೀನಿ, ಮಾಡ್ತೀರಂತೆ. ಅದೇ ರೀತಿ ನಮ್ಮಿಂದ ಬಲಮುರಿ ಬೇರು ಸ್ವಾಮಿ ಕಡ್ಡಿ ಸೆಟ್ ತಗೊಂಡವ್ರಿಗೂ ಕೂಡ ಕಾರ್ತಿಕ ಮಾಸದಲ್ಲಿ ರೆಮಿಡಿಗಳಿದೆ. ಇನ್ನೊಂದೆರಡು ದಿವಸದಲ್ಲಿ ಹೇಳಲಿಕ್ಕೆ ಶುರು ಮಾಡ್ತೀನಿ. ಹೊಸಬರು ಕೂಡ ಬುಕ್ ಮಾಡ್ಕೊಳ್ಳಿ. ನೀವು ತರಿಸ್ಕೊಂಡು ಆ ರೆಮಿಡಿಯನ್ನ, ಒಂದು ಕಾರ್ತಿಕ ಮಾಸದ ರೆಮಿಡಿಯನ್ನ ನೀವು ಮುಂದೆ ಧನುರ್ಮಾಸದಲ್ಲಿ ಮಾಡ್ಕೋಬಹುದು, ಹೊಸ ವರ್ಷದಲ್ಲೂ ಕೂಡ ಮಾಡ್ಕೋಬಹುದು.
ದೀಪ ಈ ಕಾರ್ತಿಕ ಮಾಸದಲ್ಲಿ ನೀವು ದೀಪ ಬೆಳಗುವುದರಿಂದ ಮನಸ್ಸನ್ನ ಶುದ್ಧ ಮಾಡುತ್ತೆ. ಕತ್ತಲೆಯನ್ನ ಸಂಕೇತಿಸುವಂತ ಅಜ್ಞಾನ, ಕೋಪ, ಮದ, ಮತ್ಸರ, ಅಹಂಕಾರ, ಅಸೂಯೆ, ದ್ವೇಷ ಇಂಥ ಕೆಟ್ಟ ಗುಣಗಳನ್ನದು ಸುಟ್ಟು ಹಾಕತ್ತೆ, ದೇಹದಿಂದ ಹೊರಗಡೆ ಹೋಗುತ್ತೆ. ಅವೆಲ್ಲ ಗುಣಗಳು ನಮ್ಮಲ್ಲಿದ್ರೆ ನೆಗೆಟಿವಿಟಿಯನ್ನ ತೆಗೆಯೋದಕ್ಕೆ ಏನೇನೋ ರೆಮಿಡಿ ಮಾಡ್ಕೊಂಡ್ರು ಅದು ಆಗಲ್ಲ. ಆ ಒಂದು ದೀಪ ಹೊಡ್ಸೋ ಹೊಡೆದೋಡ್ಸುತ್ತೆ. ನಾನು ತೋರಿಸ್ತೀನಿ ನಿಮಗೆ, ಬನ್ನಿ. ಹಾಗಾದ್ರೆ ಆ ದೀಪ ಯಾವುದು, ಯಾವ ತಿಲಕ ಇಟ್ಕೋಬೇಕು ಅನ್ನೋದನ್ನ ಹೇಳ್ತೀನಿ ನೋಡಿ. ತುಳಸಿ ಗಿಡ ಎಲ್ಲರ ಮನೆ ಮುಂದೆ ತುಳಸಿ ಗಿಡ ಇದ್ದೇ ಇರುತ್ತೆ. ದಯಮಾಡಿ ಇಲ್ಲ ಅಂದ್ರೆ ನಿಮ್ಮಲ್ಲಿ ಕೈ ಮುಗಿದು ವಿನಂತಿ ಮಾಡ್ಕೋತೀನಿ, ಕಾರ್ತಿಕ ಮಾಸದಲ್ಲಿ ಶುಭ ಮಾಸ, ತುಳಸಿ ಗಿಡವನ್ನ ಮನೆ ಮುಂದೆ ತಂದು ತಾವು ನೆಟ್ಟು ಅದರ ಮುಂದೆ ದೀಪ ಬೆಳಗೋದನ್ನ ಮರಿಬೇಡಿ ಕಾರ್ತಿಕ ಮಾಸದಲ್ಲಿ. ಕಾರ್ತಿಕ ಮಾಸ ಅಂತಲ್ಲ, ಸದಾ ಪ್ರತಿದಿನನೂ ತುಳಸಿ ಗಿಡದ ಮುಂದೆ ದೀಪವನ್ನ ಬೆಳಗೋದನ್ನ ಮರಿಬಾರ್ದು. ತುಳಸಿ ಗಿಡಕ್ಕೆ ಕಾರ್ತಿಕ ಮಾಸದಲ್ಲಿ ನಾವು ತುಳಸಿ ಗಿಡಕ್ಕೆ ಪ್ರತಿದಿನ ನೀರು ಹಾಕ್ತೀವಿ, ಆದ್ರೆ ಯಾವ ದಿವಸ ನೀರು ಹಾಕಬಾರ್ದು ಅನ್ನೋದನ್ನು ಹೇಳ್ತೀನಿ, ನೋಟ್ ಮಾಡಿಟ್ಕೊಳ್ಳಿ. ತುಳಸಿಯ ಗಿಡಕ್ಕೆ ಭಾನುವಾರ, ಏಕಾದಶಿ, ಹುಣ್ಣಿಮೆ, ಅಮಾವಾಸ್ಯೆ, ಗ್ರಹಣದ ದಿನಗಳು ಮತ್ತು ಮುಟ್ಟಿನ ದಿನಗಳಲ್ಲಿ ತುಳಸಿ ಗಿಡಕ್ಕೆ ನೀರು ಹಾಕಬಾರ್ದು. ಅದನ್ನು ಹೊರತುಪಡಿಸಿ ನೀರು ಹಾಕಿ. ನೋಡಿ, ತುಳಸಿ ಗಿಡಕ್ಕೆ ಏನು ನೀರು ಹಾಕ್ತೀರಿ ಕಾರ್ತ ಕಾರ್ತಿಕ ಮಾಸದಲ್ಲಿ, ಬೆಳಗ್ಗೆ ಅಂತೂ ನೀವು ಸ್ನಾನ ಮಾಡಿದ ನಂತರ ತುಳಸಿಯ ಗಿಡಕ್ಕೆ ನೀರು ಹಾಕಿ ಹಾಕ್ತೀರಾ. ತುಳಸಿ ಗಿಡಕ್ಕೆ ನೀರು ಹಾಕಿದ ಮೇಲೆ ಅದರ ಕೆಳಗೆ ಮಣ್ಣು ಹಸಿ ಆಗುತ್ತೆ. ಎಲ್ಲಿ ತುಳಸಿ ಗಿಡಕ್ಕೇನು ನೀವು ನೀರು ಹಾಕ್ತಿರಲ್ಲ, ಆ ತುಳಸಿ ಗಿಡಕ್ಕೆ ನೀರು ಹಾಕಿದ ಮೇಲೆ ಆ ಪಾಟಲ್ಲಿ ನೋಡಿ ಕೆಳಗಡೆ ಮಣ್ಣು ಹಸಿ ಆಗಿದೆಯಲ್ಲ, ಇಲ್ಲಿ ಕಾಣಿಸ್ತಾ ಇದೆ ನಿಮ್ಗೆ, ಕಾಣಿಸ್ತಾ ಇರ್ಬೋದು ಅನ್ಕೋತೀನಿ. ಇಲ್ಲಿ ನೋಡಿ, ತುಳಸಿ ಗಿಡಕ್ಕೆ ನೀರು ಹಾಕಿದ್ದೀವಿ. ತುಳಸಿ ಗಿಡಕ್ಕೆ ನೀರು ಹಾಕಿದಾಗ ಕೆಳಗಡೆ ಮಣ್ಣು ಹಸಿ ಆಗುತ್ತೆ. ಆ ಮಣ್ಣು ಹಾಕ್ ಅಂದ್ರೆ ಕೆಳಗಡೆ ಏನ್ ಮಣ್ಣು ಹಸಿ ಆಗಿರುತ್ತೆ, ಅದನ್ನ ಹಣೆಗೆ ಹೆಬ್ಬೆಟ್ಟನ್ನ ಆ ಒಂದು ಪಾಟಲ್ಲಿ ಅಥವಾ ತುಳಸಿಯ ಗಿಡದ ಕೆಳಗೆ ಮಣ್ಣು ಹಸಿಯಾಗಿರುತ್ತಲ್ಲ ಅಲ್ಲಿ ಒತ್ಬಿಟ್ಟು ಹೀಗೆ ಹೆಬ್ಬೆರಳಿನಿಂದ ಆ ಮಣ್ಣು ಹಸಿ ಮಣ್ಣಿನ ತಿಲಕವನ್ನು ಇಟ್ಕೋಬೇಕು. ಹಸಿ ಮಣ್ಣಿನ ತಿಲಕವನ್ನು ಇಟ್ಕೊಂಡು ಓಂ ನಮೋ ಭಗವತೆ ವಾಸುದೇವಾಯ ಅಂತ ಮನಸ್ಸಲ್ಲಿ ಹನ್ನೊಂದ್ಸಲ ಹೇಳ್ಕೋಬೇಕು. ಓಂ ನಮೋ ಭಗವತೆ ವಾಸುದೇವಾಯ, ಓಂ ನಮೋ ಭಗವತೆ. ತಿಲಕವನ್ನ ಒಂದ್ಸಲ ಹಚ್ಕೊಳ್ಳಿ, ಕೈ ಮುಗಿದ್ಬಿಟ್ಟು ತುಳಸಿ ಗಿಡದ ಮುಂದೆ ನಿಂತ್ಕೊಂಡ್ಬಿಟ್ಟು ಓಂ ನಮೋ ಭಗವತೆ ವಾಸುದೇವಾಯ, ಓಂ ನಮೋ ಭಗವತೆ ವಾಸುದೇವಾಯ ಅಂತ ಮನಸ್ಸಲ್ಲಿ ಹೇಳ್ಕೊಳ್ಳಿ. ತುಳಸಿ ಗಿಡಕ್ಕೆ ನೀರು ಹಾಕಿದ್ರಿ, ಆ ತಿಲಕವನ್ನ ಹಣೆಗಿಟ್ಕೊಂಡ್ರಿ, ಓಂ ನಮೋ ಭಗವತೆ ವಾಸುದೇವಾಯ ಅಂತ ಹೇಳಿದ್ರಿ. ಆಮೇಲೆ ಸಾಯಂಕಾಲ ಕಾರ್ತಿಕ ಮಾಸದಲ್ಲಿ ನೋಡಿ ದೀಪ, ತುಳಸಿಯ ಗಿಡದ ಮುಂದೆ ದೀಪವನ್ನ ಬೆಳಗಿದ್ರಿ.
ಯಾರು ಈ ಕ್ರಮವನ್ನ ಕಾರ್ತಿಕ ಮಾಸದಲ್ಲಿ ಮಾಡ್ತಾರೋ, ಬರೀ ಕಾರ್ತಿಕ ಮಾಸದಲ್ಲಷ್ಟೇ ನೀರು ಹಾಕೋದಂತಲ್ಲ, ಕಾಲ ಕಾಲಕ್ಕೂ ಪ್ರತಿದಿನ ನಾವು ತುಳಸಿ ಗಿಡಕ್ಕೆ ನೀರು ಹಾಕ್ಬೇಕು. ನಾನು ಹೇಳಿದಂತ ದಿನಗಳನ್ನ ಬಿಟ್ಟು ಪ್ರತಿ ದಿವಸ ನೀರು ಹಾಕಿ, ಆ ದಿವಸಗಳನ್ನ ಅವಾಯ್ಡ್ ಮಾಡ್ಕೊಂಡು ತುಳಸಿ ಗಿಡಕ್ಕೆ ಎಂಥ ಅದ್ಭುತ ಇನ್ನೊಂದು ರಹಸ್ಯ ಹೇಳ್ಕೊಡ್ತೀನಿ ನಿಮ್ಗೆ. ನೀವೇ ಭಾಗ್ಯವಂತರು ಈ ವಿಡಿಯೋ ನೋಡೋರು. ಯಾಕೆ ಅಂದ್ರೆ ಅತಿ ದುರ್ಲಭ ರಹಸ್ಯವನ್ನ ಹೇಳ್ಕೊಡ್ತೀನಿ, ಇವತ್ತು ನಾನು ರಿವೀಲ್ ಮಾಡ್ತೀನಿ. ನನ್ನ ಜೀವನದಲ್ಲಿ ತುಂಬಾ ಕೆಟ್ಟ ಟೈಮ್ ನಡೀತಾ ಇದೆ, ನಾನು ಏನ್ ಕೆಲಸ ಮಾಡಿದ್ರು ಸಕ್ಸಸ್ ಆಗ್ತಾ ಇಲ್ಲ, ಯಾವ್ದು ಕೈ ಹಿಡಿತಾ ಇಲ್ಲ ಅಂತಂದ್ರೆ ಖರ್ಚೇ ಇಲ್ಲದ ರೆಮಿಡಿ ನೋಡಿ. ಬೆಳಗ್ಗೆ ಎದ್ದುಬಿಟ್ಟು ಮುಖ ತೊಳ್ಕೊಂಡು ನೇರವಾಗಿ ಬಂದು ತುಳಸಿ ಗಿಡದ ದರ್ಶನ ಮಾಡಿದ್ರೆ ಸಾಕು. ನಿಮ್ಮ ಅವತ್ತಿನ ಕೆಲಸದಲ್ಲಿ ಫೇಲ್ ಆದ್ರೆ ನನಗೆ ಹೇಳಿ, ಎಲ್ಲ ಕೆಲಸ ಸಕ್ಸಸ್. ಯಾರು ಬೆಳಗ್ಗೆ ಎದ್ದು ಮುಖ ತೊಳೆದು ನೇರವಾಗಿ ತುಳಸಿ ಗಿಡದ ಹತ್ರ ಬಂದ್ಬಿಟ್ಟು ಓಂ ಶ್ರೀ ತುಳಸಿ ಮಾತಾಯ ನಮಃ, ತುಳಸಿ ಮಾತೆ ಕಾಪಾಡಮ್ಮ ಅಂತ ಹೇಳಿ ನಮಸ್ಕಾರ ಮಾಡ್ಬಿಟ್ಟು ಹನ್ನೊಂದ್ಸಲ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಹೇಳ್ತೀರಿ. ಹಾಗೆ ಸೂರ್ಯೋದಯವಾಗಿರುತ್ತೆ, ಸೂರ್ಯನನ್ನು ನೋಡ್ಬಿಟ್ಟು ಓಂ ಆದಿತ್ಯಾಯ ನಮಃ, ಓಂ ಆದಿತ್ಯಾಯ ನಮಃ ಅಂತ ಹೇಳ್ಬಿಟ್ಟು ಹನ್ನೊಂದ್ಸಲ ಹೇಳ್ಕೊಂಡು ಮನೆ ಒಳಗಡೆ ಬಂದ್ಬಿಟ್ಟು ನಿಮ್ಮ ಕೆಲಸದಲ್ಲಿ ತೊಡ್ಕೋತೀರಿ. ಅವತ್ತು ಯಾಕೆ ನಿಮಗೆ ಸೋಲಾಗುತ್ತೆ ನಾನು ನೋಡ್ತೀನಿ. ನಿಮಗೆ ಎಲ್ಲ ಗೆಲುವೆ. ಯಾರು ಪ್ರತಿದಿನ ಬೆಳಗ್ಗೆ ಎದ್ದು ತುಳಸಿ ಗಿಡಕ್ಕೆ ನಮಸ್ಕಾರ, ಮೊಟ್ಟ ಮೊದಲನೇದಾರಿಗೆ ಮೊಟ್ಟ ಮೊದಲನೇದಾಗಿ ನೀವು ಎದ್ದು ಬಿಟ್ಟು ಮುಖ ತೊಳ್ಕೊಂಡು ಮನೆ ಹೊರಗಡೆ ಬಂದು ತುಳಸಿಗೆ ದರ್ಶನ ಮಾಡಿ ನಮಸ್ಕಾರ ಮಾಡಿ, ಯಾಕೆ ಅವತ್ತು ನಿಮಗೆ ಗೆಲುವು ಸಿಗೋಲ್ಲ ನಾನು ನೋಡ್ತೀನಿ. ನಿಮಗೆ ಗೆಲುವು ಸಿಗ್ಲೇಬೇಕು, ಸಿಕ್ಕೇ ಸಿಗುತ್ತೆ ಅಂತ ರಹಸ್ಯ ಹೇಳ್ಕೊಟ್ಟಿದ್ದೀನಿ. ಕಾರ್ತಿಕ ಮಾಸದಲ್ಲಿ ತುಳಸಿಯ ಮುಂದೆ ಸಾಯಂಕಾಲ ದೀಪವನ್ನ ಬೆಳಗೋದು ಮರಿಬೇಡಿ. ತುಪ್ಪದ ದೀಪ ಆದ್ರೆ ಶ್ರೇಷ್ಠ. ಸಾಧ್ಯ ಆಗದ ಪಕ್ಷದಲ್ಲಿ ಮನೆಯಲ್ಲಿ ಯಾವ ಎಣ್ಣೆಯನ್ನ ಬೆಳಗಿಸ್ತಿ ಉಪಯೋಗಿಸ್ತೀರಿ ಆ ಎಣ್ಣೆಯನ್ನ ಬಳಸಿ ಕೂಡ ನೀವು ತುಳಸಿಯ ಮುಂದೆ ಸಾಯಂಕಾಲ ದೀಪವನ್ನ ಬೆಳಗಬಹುದು. ಇವರು ಹೆಚ್ಚು ದೀಪ ಬೆಳಗಿದ್ದಾರೆ, ಎಷ್ಟು ದೀಪ ಬೆಳಗೋ ಅವಶ್ಯಕತೆ ಇಲ್ಲ. ಒಂದು ಎರಡು ದೀಪ, ನಾಲ್ಕು, ಐದು, ಆರು ಸಂಖ್ಯೆಯಲ್ಲಿ ದೀಪವನ್ನ ಬೆಳಗಬಹುದು. ಮಾಡಿ. ಕಾರ್ತಿಕ ಮಾಸದ ವಿಶೇಷ ರೆಮಿಡಿಯನ್ನು ಹೇಳ್ಕೊಟ್ಟಿದ್ದೀನಿ. ಬೆಳಗ್ಗೆ ನೀರು ಹಾಕಿ ತಿಲಕ ಹಚ್ಕೊಂಡು ಸಾಯಂಕಾಲ ತುಳಸಿ ಗಿಡದ ಮುಂದೆ ದೀಪವನ್ನ ಬೆಳಗಿ. ಇದನ್ನ ಕಾರ್ತಿಕ ಮಾಸದ ಪ್ರತಿದಿನ ನೀವು ಇದನ್ನ ಅನುಸರಿಸಿ ಒಂದು ತಿಂಗಳು ಈ ಒಂದು ರೆಮಿಡಿ ಮಾಡ್ಕೊಂಡಿರ್ತೀರಾ. ಖರ್ಚೇನಿದೆ ಇದಕ್ಕೆ? ಬೆಳಗ್ಗೆ ಎದ್ದು ತುಳಸಿಯ ದರ್ಶನ ಮಾಡ್ತೀರಾ, ಖರ್ಚಿಲ್ಲ. ಆಮೇಲೆ ತುಳಸಿಗೆ ನೀರು ಹಾಕ್ತೀರಾ, ಖರ್ಚಿಲ್ಲ.
ಆಮೇಲೆ ಸಾಯಂಕಾಲ ತುಳಸಿಯ ಮುಂದೆ ದೀಪವನ್ನ ಬೆಳಗ್ತೀರಿ. ಅದು ಖರ್ಚಿಲ್ಲದ ರೆಮಿಡಿ. ಮನೆಯಲ್ಲೇ ಹಣತೆ ಇರುತ್ತೆ. ಮನೆಗೆ ನೀವು ದೇವರ ದೀಪಕ್ಕೆ ಎಣ್ಣೆ ತಂದಿರ್ತೀರಾ, ಅದರಲ್ಲೇ ಇದಕ್ಕೆ ಸ್ವಲ್ಪ ಹಾಕಿ ದೀಪ ಬೆಳಗಿ ನೀವು ಪ್ರಾರ್ಥನೆಯನ್ನ ಮಾಡ್ಕೋತೀರಾ. ನೋಡಿ, ಖರ್ಚು ಇಲ್ಲದ ರೆಮಿಡಿ ಹೇಳ್ಕೊಟ್ಟಿದ್ದೀನಿ ನಿಮ್ಗೆ ಇವತ್ತು. ಈ ತಿಂಗಳು ಪೂರ್ತಿ ಕಾರ್ತಿಕ ಮಾಸದ ರೆಮಿಡಿಯನ್ನ ಅನುಸರಿಸಿ ಬಾಳಿನಲ್ಲಿ ಬೆಳಕು ಬರಲಿಲ್ಲ ಅಂದ್ರೆ ಕೇಳಿ. ವರ್ಷ ಪೂರ್ತಿ ಈ ವರ್ಷದ ಕಾರ್ತಿಕ ಮಾಸ ಮುಗಿದು ಮುಂದಿನ ವರ್ಷ ಕಾರ್ತಿಕ ಮಾಸ ಬರೋಷ್ಟರಲ್ಲಿ ನಿಮ್ಮ ಜೀವನದಲ್ಲಿ ಸಾಕಷ್ಟು ಬೆಳಕು ಬಂದಿರತ್ತೆ. ಸಂತಾನ ಪ್ರಾಪ್ತಿ, ಸಂತಾನಕ್ಕೋಸ್ಕರ ಹಂಬಲಿಸುತ್ತಿರುವವರ ಮನೆಯಲ್ಲಿ ಕಂದಮ್ಮನ ನಗು ಕೇಳಿಸುತ್ತೆ. ಬರೆದಿಟ್ಕೊಳ್ಳಿ, ಚಾಲೆಂಜ್ ಮಾಡ್ತೀನಿ ಅಂತ ಕಾರ್ತಿಕ ಮಾಸದ ಉಪಾಯ ಹೇಳ್ಕೊಟ್ಟಿದ್ದೀನಿ ನಿಮಗೆ. ಕೆಲಸ, ಯಾರಿಗೆ ಕೆಲಸ ಇಲ್ಲ ಕೆಲಸ ಸಿಗುತ್ತೆ, ವ್ಯಾಪಾರ ವ್ಯವಹಾರ ಅಭಿವೃದ್ಧಿ ಆಗತ್ತೆ, ಶತ್ರುನಾಶ ಆಗತ್ತೆ, ಶತ್ರುಗಳ ಕಾಟದಿಂದ ಹೊರಗಡೆ ಬರ್ತೀರಾ, ನಿಮಗೆ ಪ್ರಮೋಷನ್ ಆಗುತ್ತೆ, ನೀವು ಬಯಸಿದಂತ ಊರಿಗೆ ಟ್ರಾನ್ಸ್ಫರ್ ಆಗುತ್ತೆ, ವ್ಯಾಪಾರ ವ್ಯವಹಾರ ಅಭಿವೃದ್ಧಿ ಆಗುತ್ತೆ, ಕೃಷಿಯಲ್ಲಿ ಅಭಿವೃದ್ಧಿ. ನೀವು ಇಂಥದ್ದು ಕೇಳ್ಕೊಳ್ಳಿ ತುಳಸಿಗೆ. ವರ್ಷ ಬ ವರ್ಷ ಬರೋಷ್ಟರಲ್ಲಿ ನಿಮ್ಮ ಮನೆಯಲ್ಲಿ ಬೆಳಕೇ ಬೆಳಕು. ಮಾಡಿ ನೋಡಿ, ಅದ್ಭುತವಾದಂಥ ರೆಮಿಡಿ, ಖರ್ಚಿಲ್ಲದ ರೆಮಿಡಿ ಕೊಟ್ಟಿದ್ದೀನಿ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ಮತ್ತೆ ನಾಳೆ ಸಂಜೆ ಏಳು ಮೂವತ್ತಕ್ಕೆ ದಾರಿದೀಪದಲ್ಲಿ ಕಾರ್ತಿಕ ಮಾಸದ ಅತ್ಯದ್ಭುತ ರೆಮಿಡಿಗಳನ್ನ ಹೊತ್ತು ತರ್ತೀನಿ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ ವೀಕ್ಷಕರೇ. ಈ ವಿಡಿಯೋ ನೋಡಿ ನಿಮ್ಮ ಬಳಿ ಇಟ್ಕೊಳ್ಳಾರ್ದೆ ಎಲ್ರಿಗೂ ಶೇರ್ ಮಾಡಿ, ಎಲ್ಲರ ಜೀವನದಲ್ಲಿ ಬೆಳಕಾಗ್ಲಿ. ನಮಸ್ಕಾರ.